ತೀವ್ರ ತಿಕ್ಕಾಟಕ್ಕೆ ಕಾರಣವಾಗಿದ್ದ ಬಾಗಲಕೋಟೆ ಕಾಂಗ್ರೆಸ್ನಲ್ಲಿ ಇದೀಗ ಶಾಂತ ವಾತಾವರಣ ನಿರ್ಮಾಣವಾಗಿದೆ. ವಿಜಯಾನಂದ ಕಾಶಪ್ಪನವರ್ ಮತ್ತು ಸಚಿವ ಶಿವಾನಂದ ಪಾಟೀಲ್ ಪರಸ್ಪರ ಭೇಟಿಯಾಗಿದ್ರು. ವೀಣಾ ಕಾಶಪ್ಪನವರಿಗೆ ಲೋಕಸಭಾ ಟಿಕೆಟ್ ಮಿಸ್ ಆದ ಬೆನ್ನಲ್ಲೇ ಅಸಮಾಧಾನದ ಹೊಗೆ ಭುಗಿಲೆದ್ದಿತ್ತು. ಸಂಯುಕ್ತ ಪಾಟೀಲ್ಗೆ ವಿರೋಧದ ಮಾತುಗಳು ಕೇಳಿಬಂದಿತ್ತು. ಇದೀಗ ಒಂದೇ ವೇದಿಕೆಯಲ್ಲಿ ಸಂಯುಕ್ತ ತಂದೆ ಶಿವಾನಂದ ಪಾಟೀಲ್ ಮತ್ತು ವೀಣಾ ಪತಿ ವಿಜಯಾನಂದ ಕಾಶಪ್ಪನವರು ಭೇಟಿಯಾದ್ರು. ಇಳಕಲ್ಗೆ ಶಿವಾನಂದ ಪಾಟೀಲ್ ಬಂದಾಗ ಇಬ್ರು ಜೊತೆಗಿದ್ರು. ಯಾವುದೇ ಮನಸ್ತಾಪ ಇಲ್ಲ, ಕಾಂಗ್ರೆಸ್ ಅಭ್ಯರ್ಥಿ ಗೆಲುವೇ ನಮಗೆ ಮುಖ್ಯ ಅಂತ ಇಬ್ರು ನಾಯಕರು ಹೇಳಿದ್ರು.
ಮನಸ್ತಾಪ ಇಲ್ಲ, ರಾಂಗಿಲ್ಲ. ಮನಸ್ತಾಪ ಹೆಂಗಿರ್ತದೆ? ಅಭಿಪ್ರಾಯ ಭಿನ್ನಾಭಿಪ್ರಾಯ ಪಕ್ಷದೊಳಗೆ ಇರುವೆ, ಅದನ್ನ ಹೆಂಗಿಲ್ಲ ನೀವು ಅದನ್ನ ಭಿನ್ನಾಭಿಪ್ರಾಯ ಅಂತ ಹೇಳಿ ಬರ್ತೀರಿ.
ಅಂದ್ರೆ ಜನಗಳಿಗೆ ಏನ್ ಹೇಳ್ತೀರ?
ಜನಗಳಿಗೆ ಹೇಳಪ್ಪ, ಒಟ್ಟು ಕಾಂಗ್ರೆಸ್ ಗೆಲ್ಸೋದು ಅಂತೇಳಿ ಹೇಳ, ಅಷ್ಟೇ ನಮ್ಮ ಅಭಿಪ್ರಾಯ.
ಸರ್, ತಾವೇನು?
ಏನು ಭಿನ್ನಾಭಿಪ್ರಾಯಗಳಿಲ್ಲ. ಎಲ್ಲರೂ ಒಗ್ಗಟ್ಟಾಗಿ ಪಕ್ಷ ದೊಡ್ಡದು, ಪಕ್ಷದ ಮೇಲೆ ನಮಗೆ ವಿಶ್ವಾಸ ಇದೆ. ಪಕ್ಷದ ಅಭ್ಯರ್ಥಿಯಾಗಿ ಈಗಾಗಲೇ ಸಂಯುಕ್ತ ಪಾಟೀಲರನ್ನ ನಮ್ಮ ಪಕ್ಷ, ನಮ್ಮ ನಾಯಕರು ಕೊಟ್ಟಿದ್ದಾರೆ. ನಾವೆಲ್ಲರೂ ಒಗ್ಗಟ್ಟಾಗಿ ಇವತ್ತು ಒಂದೇ ಗುರಿ ನಮ್ಮದು, ಬಾಗಲಕೋಟೆ ಮತಕ್ಷೇತ್ರವನ್ನು ಈ ಬಾರಿ ಗೆಲ್ಲೋದು ಒಂದೇ ಒಂದು ಗುರಿಯನ್ನು ಇಟ್ಕೊಂಡು ನಾವು ಮುಂದೆ.
ಇನ್ನು ಈ ವೇಳೆ ವೀಣಾ ಕಾಶಪ್ಪನವರು ಇರಲಿಲ್ಲ. ಆದ್ರೆ ಕಾಶಪ್ಪನವರ ಬೆಂಬಲಿಗರು ಜೊತೆಗಿದ್ರು. ಇಳಕಲ್ನ ಮದುವೆಯೊಂದರಲ್ಲೂ ಭಾಗಿಯಾಗಿದ್ರು.
ಕರ್ನಾಟಕದಾದ್ಯಂತ ಫೇಮಸ್ ಆಗಿರುವ ಮಹಾರಾಣಿ ಬೇಕರಿಯ ನೂತನ ಬ್ರಾಂಚ್ ಇದೀಗ ನಿಮ್ಮ ಮುಧೋಳದಲ್ಲಿ ಆರಂಭವಾಗಿದೆ. ನಮ್ಮಲ್ಲಿ variety cakes, live cakes, pizza, burger ಹಾಗೂ ಗುಣಮಟ್ಟದ ಸಿಹಿ ತಿನಿಸುಗಳು ಸಿಗುತ್ತವೆ. ಶುದ್ಧತೆ ಮತ್ತು ಶುಚಿತ್ವ ನಮ್ಮ ಮೊದಲ ಆದ್ಯತೆ. ಯಾಕಂದ್ರೆ ಗ್ರಾಹಕರ ಆರೋಗ್ಯದ ಕಾಳಜಿ ನಮಗಿದೆ. ನಿಮ್ಮ ಫ್ಯಾಮಿಲಿ ಜೊತೆ ಬಂದು ಎಲ್ಲ ರೀತಿಯ ಫುಡ್ಗಳನ್ನ ಸವಿಯಬಹುದು. ಫಂಕ್ಷನ್ ಮತ್ತು ಸಭೆಗಳಿಗೆ ಪಾರ್ಟಿ ಹಾಲ್ ಕೂಡ ಲಭ್ಯವಿದೆ. ನಮ್ಮ ವಿಳಾಸ: ಮಹಾರಾಣಿ ಬೇಕರಿ, ತಿಮಸಾನಿ ಬಿಲ್ಡಿಂಗ್, ಗಡದನ್ನವರ್ ಸರ್ಕಲ್, ಎಪಿಎಂಸಿ ಮಾರ್ಕೆಟ್ ಎದುರು, ಮುಧೋಳ.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.